ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಆ, ಏನು ಬೆಂಗಳೂರು ದಕ್ಷಿಣ ಬಿಡದಿ, ಈ ಬಿಡ ಬೆಂಗಳೂರು ದಕ್ಷಿಣ ಬಿಡದಿ ಇಲ್ಲಿ ರೈತರು ನಿರಂತರವಾಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅವರ ಭೂಮಿಯನ್ನ ಕೊಡಲ್ಲ ಅಂತ ಹೇಳಿ. ಇವತ್ತು ಹೊಸದಾಗಿ ಒಂದು ಹೊಸ ತಂತ್ರಗಾರಿಕೆಯನ್ನ D K Shivakumar, D C M D K Shivakumar ಮಾಡಿದ್ದಾರೆ. ಈ ವಿಚಾರ ಸಂಬಂಧಿಸಿದಂತೆ ನಾವು ಇವತ್ತು ಭೈರಪ್ಪ ಬಿಡದಿಯ ರೈತ ರೈತರ ರೈತರ ಪರವಾಗಿ ಹೋರಾಟ ಮಾಡ್ತಿರುವಂತಹ ರೈತ ರೈತರು ಭೈರಪ್ಪ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್ ನಮಸ್ಕಾರ. ತಾವು ಈಗ ಏನ್ ಅಲ್ಲಿ ಹೋರಾಟ ಏನ್ ನಡೆದಿದೆ ಸರ್, ತಮ್ಮ ಸಮಸ್ಯೆ ಏನಿದೆ ಅಂತ ಹೇಳ್ಬಿಟ್ಟು ಆ ಹೋರಾಟದ ವಿಷಯನೂ ಹೇಳಿ ಸರ್.
ಮೇಡಮ್, ಇದು ಏನು ಸರ್ಕಾರ ಬಂದು ಬಿಡದಿ ಭಾಗದಲ್ಲಿ ಬೈರಮಂಗಲ ಮತ್ತು ಕಚ್ಗಾನಹಳ್ಳಿಯ ಒಂಬತ್ತು ಸಾವಿರದ ಆರ್ನೂರು ಎಕರೆ ಅತ್ಯಂತ ಕೃಷಿ ಭೂಮಿನ ಅಕ್ವೈರ್ ಮಾಡ್ಬೇಕು ಅಂತ ಹೊರಟಿದ್ದಾರೆ, ಭೂಸ್ವಾಧೀನ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಇದೊಂದು ದುರಾದೃಷ್ಟ ಇದು ನಮ್ಮ ರೈತರ ಪಾಲಿಗೆ. ಇದು ಮಾರ್ಚ್ ತಿಂಗಳಿಂದ ನಾವು ಹೋರಾಟ ನಡೆಸ್ತಾ ಇದೀವಿ. ಇದುವರೆಗೂ ಯಾವ ಅಧಿಕಾರಿನೂ ಕೂಡ ನಮ್ಮ ಹತ್ರ ಬಂದಿಲ್ಲ, ಯಾವ ರಾಜಕೀಯ ಪಕ್ಷದವರಾಗ್ಲಿ ನಮ್ಗೆ ಸಪೋರ್ಟ್ ಮಾಡ್ಲಿಲ್ಲ. ಇತ್ತು ಇವಾಗ ನೋಡಿದ್ರೆ ನಿನ್ನೆ ಏಕಾಏಕಿ ಈ ಡಿ ಸಿ ಆಫೀಸ್ ಇಂದ ನೋಟಿಸ್ ಗಳನ್ನ ಅಂಟಿಸ್ಬಿಟ್ಟು ಹೋಗಿದಾರೆ ಅಲ್ಲ ಅಕ್ಕಪಕ್ಕ ಹಳ್ಳಿಗಳ ಕಡೆ.
ಹ್ಮ್
ಏನಂತಂದ್ರೆ ಇವತ್ತು ದರ ನಿಗದಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದೇ ಒಂದು ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ರೈತನ ಕರೆದು ಯಾವುದೇ ರೀತಿ ಸಭೆ ಮಾಡ್ದೇನೆ ಏಕಾಏಕಿ ದರ ನಿಗದಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಿನ್ನೆ ನೋಟಿಸ್ಗಳನ್ನ ಹಂಚ್ಬಿಟ್ಟು ಹೋಗಿದ್ದಾರೆ.
ಹ್ಮ್ ಹ್ಮ್
ಆ ನೋಟಿಸ್ ಅಲ್ಲಿ ಏನ್
ಎಲ್ಲೆಲ್ಲ ಅಂಟಿಸಿದಾರ ಸರ್? ಎಲ್ಲೆಲ್ಲ ಅಂಟಿಸಿದಾರೆ?
ಎಲ್ಲೆಲ್ಲಿ ಅಂತಂದ್ರೆ ವಾಟರ್ ಟ್ಯಾಂಕ್ ಅಲ್ಲಾಗ್ಲಿ, ಪಂಚಾಯತಿ ಆಫೀಸ್ ಅಲ್ಲಾಗ್ಲಿ, ಸರ್ಕಲ್ ಗಳಲ್ಲಾಗ್ಲಿ ಅಂಟಿಸಿದ್ದಾರೆ. ಹಾಗೆ ವಾಟ್ಸ್ಆಪ್ ಮೀಡಿಯಾಗಳಲ್ಲೂ ನಮ್ಗೆ ಬಂತು. ಅದ್ರಲ್ಲಿ ಏನ್ ಬರ್ದಿದ್ದಾರೆ ಅಂತಂದ್ರೆ ರೈತರದ್ದು ಜಮೀನ ನಾವು ಅಕ್ವೈರ್ ಮಾಡೋದ್ರಲ್ಲಿ ದರ ನಿಗದಿ ಮಾಡ್ತಾ ಇದೀವಿ ಡಿ ಸಿ ಆಫೀಸ್ ಅಲ್ಲಿ, ಈ ತರ ಎಲ್ಲಾ ಗ್ರಾಮಗಳಿಂದ ಜನ ಬನ್ನಿ, ಭೂ ಮಾಲೀಕರು ಬನ್ನಿ ಅಂತ ಹಾಕಿದ್ರು.
ಹಾ, ಈಗ ಎಷ್ಟ್ ಜನ ಸೇರಿದಾರೆ ಸರ್? ನೀವ್ ಹೋಗಿದ್ದೀರಾ ಸಭೆ ಮಾಡಕ್ ಹೋಗಿದ್ದೀರಾ?
ಹಾ, ಇವಾಗ ಅಲ್ಲಿ ಬಂದಿದೀವಿ ನಾವು ಸಭೆ ಹತ್ರ. ಹನ್ನೆರಡು ಗಂಟೆಗೆ ಕರೆದಿದ್ರು ನಮಗೆ ಸಭೆ ಹತ್ರ.
ಹಾ
ಇವಾಗ ನಾವು ಇಲ್ಲಿ ಬಂದ್ರೆ ನಮ್ಮನ್ನ ಒಳಗಡೆ ಬಿಡ್ತಾ ಇಲ್ಲ.
ಹಾ
ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಅವ್ರಿಗೆ ಬೇಕಾಗಿರ್ತಕ್ಕಂತ ಐವತ್ತರಿಂದ ನೂರು ಜನನ್ನ ಆಲ್ರೆಡಿ ಒಳಗಡೆ ಕೂತ್ಕೊಂಡು ಏಕಾಏಕಿ ಸಪರೇಟ್ ಆಗಿ ಅವರೇ ಸಭೆ ಮಾಡ್ತಾ ಇದಾರೆ, ಏಕಪಕ್ಷೀಯ ನಿರ್ಣಯವನ್ನು ಕೈಗೊಳ್ಳೋದಕ್ಕೆ.
ಹಾ ಎಷ್ಟ್ ಜನ ಇದಾರೆ ಸರ್?
ನಾವು ರೈತರೇನಿದೀವಿ
ಎಷ್ಟ್ ಜನ ಇದ್ದಾರೆ ಸಭೆಯಲ್ಲಿ?
ಮೇಡಮ್, ಸಭೆ ಒಳಗಡೆ ನಡೀತಾ ಇದೆ. ನಮ್ಮನ್ನ ಯಾವುದೇ ಕಾರಣಕ್ಕೂ ಗೇಟ್ ಇಂದ ಒಳಗಡೆ ಬಿಡೋದಕ್ಕೆ ತಯಾರಿಲ್ಲ ಪೊಲೀಸ್ ಸರ್ಕಲ್.
ಒಳಗಡೆ ಎಷ್ಟ್ ಜನ ಇದ್ದಾರೆ? ಆ ಇಂಡೋರ್ ಮೀಟಿಂಗ್ ಅಲ್ಲಿ ಎಷ್ಟ್ ಜನ ಇದ್ದಾರೆ?
ಇಂಡೋರ್ ಮೀಟಿಂಗ್ ನಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಜನ ಇದಾರೆ ಅಂತ ನಮಗೆ ಮಾಹಿತಿ. ಯಾಕಂದ್ರೆ ಎಕ್ಸಾಕ್ಟ್ ಆಗಿ ನಂಬರ್ಸ್ ನಮ್ಗೆ ಗೊತ್ತಿಲ್ಲ, ನಾವು ಒಳಗಡೆ ಬಿಟ್ಟಿಲ್ಲ, ನಮ್ಮ ಆಚೆನೆ ಇದ್ದಾರೆ. ಈಗ ಏನಾಗಿದೆ ಅಂದ್ರೆ ಒರಿಜಿನಲ್ ರೈತರು ಆಚೆ ಬಿಟ್ಟು ರಸ್ತೆಯಲ್ಲಿ ಬಿದ್ದಿದೀವಿ ನಾವು.
ಹಾ ಹಾ
ನಕಲಿ ನಕಲಿ ರೈತರು ಏನಿದ್ದಾರೆ, ನಕಲಿ ರೈತರು ಒಳಗಡೆ ಇದ್ದಾರೆ. ಬೆಳಿಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಕರ್ಕೊಂಡು ಹೋಗಿದ್ದಾರೆ ಒಳಗಡೆ ಅವ್ರನ್ನ.
ಈಗ ನೀವು ನುಗ್ಗೋ ಪ್ರಯತ್ನ ಮಾಡಿಲ್ವಾ? ಒಳಗಡೆ ಒಳಗಡೆ ನುಗ್ಗೋ ಪ್ರಯತ್ನ ಮಾಡಿಲ್ವಾ? ಸಭೆಗೆ ನಮ್ಮನ್ನು ಬಿಟ್ಟು ಯಾಕೆ ಬೇರೆಯವ್ರನ್ನ ಇಟ್ಕೊಂಡ್ ಮಾಡ್ತಾ ಇದ್ದೀರಾ ಅಂತ?
ಮೇಡಮ್, ಇವಾಗ ಆ ಪ್ರಯತ್ನಗಳು ನಡೀತಾ ಇದೆ. ಯಾಕಂದ್ರೆ ಪೊಲೀಸರು ಹೇಳಿದ್ರು ಕರ್ಸ್ತೀವಿ ಡಿ ಸಿ ಅಂತ ಹೇಳಿದ್ದಾರೆ.
ಹಾ,
ಆದ್ರಿಂದ ನಾವು ಆಚೆ ಕಡೆ ಕುಂತಿದೀವಿ. ಇವರು ಮಾಹಿತಿ ನಮ್ಗೆ ಕೊಟ್ಟಿದ್ದೆ ಬೇರೆ, ಇಲ್ಲಿ ನಡೀತಾ ಇರೋದೇ ಬೇರೆ. ಬಹಳ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಮೇಡಮ್. ಕನಿಷ್ಠ ಪಕ್ಷ ಒಂದೇ ಸಭೆ.
ಅಂದ್ರೆ ನೀವು ಹನ್ನೆರಡು ಗಂಟೆ ಹೋಗೋಕ್ ಮುಂಚೆನೆ ಬೇರೆಯವ್ರು ಬಂದ್ಬಿಟ್ಟಿದ್ರ ಅಲ್ಲಿ?
ಹೌದು ಮೇಡಮ್, ಎಂಟು ಗಂಟೆಗೆಲ್ಲ ಅವ್ರನ್ನ ಕರ್ಸ್ಕೊಂಡು ಒಳಗಡೆ ಕುಂಡಿಸ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ನಮ್ಗೆ ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ಇಪ್ಪತ್ತು ಜನ ಬನ್ನಿ ಸಾಕು, ಐವತ್ತು ಜನ ಬನ್ನಿ ಸಾಕು ಒಳಗಡೆ, ನಿಮ್ಗೆ ಯಾರು ಬಿಡೋದಿಲ್ಲ ಅಂತ ಹೇಳ್ತಾ ಇದಾರೆ. ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ನಾವೆಲ್ಲ ರೈತರು ಒಗ್ಗಟ್ಟಾಗಿದ್ದೀವಿ. ಇಲ್ಲಿ ಒಂದೂವರೆ ಸಾವಿರದಿಂದ ಎರಡ್ ಸಾವಿರ ಜನ ರೈತರು ನಾವು ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ? ನೀವೇ ಕರೆ ಕೊಟ್ರಿ, ಬನ್ನಿ ರೈತರು ಭೂಮಾಲೀಕರು ಅಂತ.
ಸರ್, ಈಗ ಯಾರು ಅವ್ರು ನೀವು ಕೇಳಿ ಡಿ ಸಿ ಅವ್ರಿಗೆ, ಯಾರು ಅವ್ರು ಬಂದಿದಾರಲ್ಲ ರೈ ಅವ್ರದ್ದು ಆರ್ ಟಿ ಸಿ ನಂಬರು ಅವ್ರದ್ದು ಪತ್ರಗಳನ್ನ ಕೊಡಿ, ನಾವು ನಮ್ ಪತ್ರ ಕೊಡ್ತೀವಿ ಅಂತ ಹೇಳ್ಬೇಕಾಗಿತ್ತು ನೀವು.
ಇಲ್ಲ ಮೇಡಮ್, ಏನು ಡಿ ಸಿ ಬರ್ಬೇಕು, ಡಿ ಸಿ ಬಂದಾಗ ನಮ್ಮ ಪ್ರಶ್ನೆ ಅದೇ ಇರುತ್ತೆ, ಏನ್ ಕೇಳ್ತೀರ ಅದೇ ನಮ್ಮ ಪ್ರಶ್ನೆ ಇರುತ್ತೆ.
ಹಾ
ಅವ್ರು ಆಚೆ ಬರ್ಬೇಕು ಮೇಡಮ್. ನಮ್ಗೆ ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ, ಯಾವ್ದೇ ಕಾರಣಕ್ಕೂ ಒಳಗಡೆ ಬಿಡೋದಿಲ್ಲ ಅಂತ ಪೊಲೀಸರು ನಿಂತಿದ್ದಾರೆ. ಇನ್ನು ಅರ್ಧ ಅವರ್ ನಾವು ನೋಡ್ತೀವಿ, ಇನ್ನು ಅರ್ಧ ಅವರ್ ಆದ್ಮೇಲೆ ಏನಾಗುತ್ತೆ, ನಾವೆಲ್ಲರೂ ನುಗ್ಗುವಂತ ಪ್ರಯತ್ನ ಮೇಡಮ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮನ್ನ ನಾವು ಸತೃಪ್ತವಾಗಿಲ್ಲ, ನಮ್ಮ ಭೂಮಿನ ಬಿಡೋದಿಲ್ಲ ಅಂತ ರೈತರು ಬಂದಿದ್ದಾರೆ. ಇವ್ರು. ನಮ್ಮ ಇವರು ಒಳಗಡೆ
ನಿಮ್ಮ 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 ಬಾಲಕೃಷ್ಣ ಎಂ ಎಲ್ ಎ ಏನು ಆಯ್ತಾ? ಟ್ರಿಪ್ ಆಯ್ತಾ ಅವ್ರದ್ದು? ಆಸ್ಟ್ರೇಲಿಯಾ ಟ್ರಿಪ್ ಟ್ರಿಪ್ ಆಯ್ತಾ?
ಮೇಡಮ್, ಅವರು ಡಿ ಕೆ ಶಿವಕುಮಾರ ಶಾಸಕರೇ ಆಗಿದ್ದಾರೆ. ಅವರು ಡಿ ಕೆ ಶಿವಕುಮಾರ್ ಕೂತ್ಕೊಂಡ್ರೆ ಕೂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು ಮೇಡಮ್.
ಅಂದ್ರೆ ಅವರು ಸಾಕಿದ ಒಂದು ಆ ಪುಸ್ಸಿ ಕ್ಯಾಟ್ ಆಗ್ಬಿಟ್ಟಿದಾರೆ ಅವರು.
ಅವ್ರು ರೈತರು ನಮ್ಗೆ ಬೇಕಾಗಿಲ್ಲ. ಹೌದು ಮೇಡಮ್, ಅವರು ಯಾವುದೇ ಕಾರಣಕ್ಕೂ ಇಲ್ಲಿ ಶಾಸಕ ಆಗಿ ಒಂದು ಸತಿನಾದ್ರೂ ರೈತರ ಬಂದು ನಿಮ್ಮ ಸಮಸ್ಯೆ ಏನು ಅಂತ ಕೇಳಿಲ್ಲ ಮೇಡಮ್, ಆಲಿಸಿಲ್ಲ.
ಹಾ
ಇದು ಬಹಳ ಮನನೊಂದು ನಾವು ಹೇಳ್ತಾ ಇದೀವಿ. ನಮ್ಗೆ ಯಾರು ಸಪೋರ್ಟ್ ಸಿಗ್ತಾ ಇಲ್ಲ ಮೇಡಮ್. ಬಹಳ ಅನ್ಯಾಯ ಆಗ್ತಾ ಇದೆ ರೈತರಿಗೆ. ದೇಶಕ್ಕೆ ಅನ್ನ ಹಾಕಿದ ರೈತ ಇವತ್ತು ನಿಮ್ಗೆ ಒಂದು ಫೋಟೋ ಕಳಿಸ್ತೀನಿ ನೋಡಿ, ಬೀದಿನಲ್ಲಿ ನಿಂತಿದ್ದಾನೆ. ಮೈಸೂರು ರಸ್ತೆ ಬೀದಿನಲ್ಲಿ ನಿಂತಿದೀವಿ ನಾವು ಒಂದೂವರೆ ಸಾವಿರ ಜನ.
ಹಾ
ಸೌಜನ್ಯಕ್ಕಾದ್ರೆ ನೋಡಿ, ಇಷ್ಟು ಮಾರ್ಚ್ ತಿಂಗಳಿಂದ ಎಂಟು ಒಂಬತ್ತು ತಿಂಗಳಿಂದ ನಾವು ಪ್ರತಿಭಟನೆ ಕಾರ್ಯಕ್ರಮ, ಅಹೋರಾತ್ರಿ ಧರಣಿ ಇದನ್ನ ಮಾಡ್ತಾ ಇದೀವಿ. ಇವ್ರು ಯಾವುದೇ ಕಾರಣಕ್ಕೂ ನಮ್ ಜಾಗಕ್ಕೂ ಬರ್ಲಿಲ್ಲ. ಈಗ ನಾವೇ ಹುಡಿಕೊಂಡು ಇವ್ರ ಜಾಗಕ್ಕೆ ಬಂದಿದೀವಿ, ಡಿ ಸಿ ಬರಪ್ಪ ಒಳಗಡೆ ಅಂತ.
ಹ್ಮ್
ಅವ್ರು ಅವ್ರು ಯಾವುದೇ ಕಾರಣಕ್ಕೂ ಆಚೆ ಬರೋದಕ್ಕೂ ತಯಾರಿಲ್ಲ ಮೇಡಮ್. ಇದು ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ
ಸರ್, ಒಟ್ಟು ಒಟ್ಟು ಎಷ್ಟ್ ಎಷ್ಟ್ ಎಕರೆ ಇದೆ ಎಷ್ಟ್ ಎಕರೆ ಇದೆ ಎಷ್ಟು ಜನ ರೈತರಿಗೆ ಅನ್ಯಾಯ ಆಗುತ್ತೆ? ಯಾವ ಯಾವ ನದಿ ಇದೆ ಇಲ್ಲಿ? ನೀವ್ ಏನೆಲ್ಲ ಬೆಳಿತೀರಾ ಸರ್ ಅಲ್ಲಿ?
ಮೇಡಮ್. ಮೇಡಮ್, ಇಲ್ಲಿ ಮೇನ್ ಎಲ್ಲ ತೋಟಗಳು ಮಾಡ್ಕೊಂಡಿದ್ದಾರೆ. ಒಂದೇ ಒಂದು ಭೂಮಿನಲ್ಲಿ ಐದು ತರ ಬೆಳೆಗಳಿದೆ. ತೆಂಗು ತೆಂಗು ಮೇನ್ ಮಾಡಿದ್ದಾರೆ, ಅಡಿಕೆ ಮಾಡಿದ್ದಾರೆ, ಬಾಳೆ ಮಾಡಿದ್ದಾರೆ, ತರಕಾರಿ ಬೆಳೆಗಳು ಪರಂಗಿ ಇನ್ನಿತರೆ ತರಕಾರಿ ಬೆಳೆಗಳು ತುಂಬಾನೇ ಮಾಡಿದ್ದಾರೆ. ರೇಷ್ಮೆ ಇದೆ, ಪಶುಸಂಗೋಪನೆ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬ ರೈತರು ನಾಲ್ಕರಿಂದ ಐದೈದು ಹಸುಗಳು ಇಟ್ಕೊಂಡಿದ್ದಾರೆ ಮೇಡಮ್. ಒಂದೊಂದು ಕಾಲೋನಿಯವರು ಐದು ಹಸುಗಳಿಂದ ಅವ್ರಿಗೆಲ್ಲ ಅವರ ಅವರವರ ಜೀವನನ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಆರು ಲಕ್ಷ ಲೀಟರ್ ಹಾಲನ್ನ ನಾವು ಕಳಿಸ್ತಾ ಇದ್ದೀವಿ ಒಂದು ತಿಂಗಳಿಗೆ.
ಸರ್, ಈಗ ಡಿ ಸಿ ಅವರು ಬಂದು ನಿಮ್ ಪ್ಲೇಸ್ ಅಲ್ಲಿ ಆ ವ್ಯಾಲ್ಯೂ ವ್ಯಾಲ್ಯೂ ಹಾಕಿದಾರ?
ರೇಷ್ಮೆ
ಆ ಬೆಲೆ ಬೆಳೆದು ಅದೆಲ್ಲ ವ್ಯಾಲ್ಯೂ ಹೆಂಗ್ ಮಾಡಿದಾರ ಅದನ್ನ?
ಹೌದು ಮೇಡಮ್, ಏನೇನ್ ಕೊಟ್ಟಿದ್ದಾರೆ ಅದ್ರದ್ದು ಬರೆದನ್ನು ಕೊಟ್ಟಿದ್ದಾರೆ ಮೇಡಮ್. ಇವರು ನಮ್ಮನ್ನು ಯಾವುದೇ ಕಾರಣಕ್ಕೂ ನಮ್ಮ ಗಣನೆಗೆ ತಗೊಂತಾನೆ ಇಲ್ಲ ರೈತರನ್ನ.
ಹ್ಮ್ ಅಲ್ಲ, ನಿಮ್ಮ ನಿಮ್ಮ ಆಸ್ತಿನ ಏನಕ್ ಬಳಸ್ತೀವಿ ಅಂತಾನು ಆದ್ರೂ ಹೇಳಿದಾರ?
ಅದೇ ನಮಗೆ ಸಮಸ್ಯೆ ಆಗಿರೋದು. ಏನ್ ಮೇಡಮ್?
ನಿಮ್ಮ ಆಸ್ತಿನ ಯಾವ ಕಾರಣಕ್ಕೆ ಬಿಟ್ಕೊಡ್ಬೇಕು ಅಂತ ಕೇಳಿದಾರೆ?
ಅವರು ಮಾಡ್ಬೇಕು ಅಂತ ಹೇಳಿದಾರೆ ಮೇಡಮ್. ಬೆಂಗಳೂರಲ್ಲೆಲ್ಲ ಟ್ರಾಫಿಕ್ ಜಾಸ್ತಿ
ಟೌನ್ಶಿಪ್ ಅಲ್ಲಿ ಯಾರು ಬಂದಿರ್ತಾರೆ? ಟೌನ್ಶಿಪ್ ಅಲ್ಲಿ ಕನ್ನಡಿಗರು ಇರ್ತಾರ? ಬರೋದೆಲ್ಲ ಉತ್ತರ ಭಾರತೀಯರು.
ಇಲ್ಲ ಮೇಡಮ್, ಇಲ್ಲ, ನಮ್ ಭಾಗದ ಸಮಸ್ಯೆ ಗೊತ್ತಿದೆ. ಯಾಕಂದ್ರೆ ಎಲ್ಲ ನಾರ್ತ್ ಇಂಡಿಯನ್ಸ್ ಹೊರಗಡೆ ಬಂದು ಸೇರ್ಕೊಂತಾರೆ. ಆಮೇಲೆ ಇದು ಬರೀ ಭೂಮಿ ಅಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿನೇ ಹಾಳಾಗೋಗುತ್ತೆ ಮೇಡಮ್. ರೈತರು ಅವ್ರ ಧರ್ಮ ಸಂಸ್ಕೃತಿ ಅಂತ ಅವ್ರ ಪಾಡಿಗೆ ಅವ್ರು ಬದುಕ್ತಾ ಇದ್ದಾರೆ, ಎಲ್ಲವೂ ನಾಶ ಮಾಡ್ತಾ ಇದ್ದಾರೆ
ಡಿ ಕೆ ಶಿವಕುಮಾರ್ ಅವ್ರಿಗೆ ನಾಚಿಕೆ ಆಗ್ಬೇಕು. ರೈತರನ್ನೆಲ್ಲ ಬಿಕಾರಿಗಳನ್ನಾಗಿ ಮಾಡಿ, ಆ ಟೌನ್ಶಿಪ್ ಮಾಡಿ, ಅಪಾರ್ಟ್ಮೆಂಟ್ ಮಾಡಿ, ಅದರಿಂದ ಬರೋ ಕಿಕ್ ಬ್ಯಾಕ್ ಗೆ ಬಾಯಿ ಬಿಟ್ಕೊಂಡು ಕೂತ್ಕೊಂಡಿದ್ದಾರೆ. Shame D K Shivakumar. D K Shivakumar ಅವ್ರಿಗೆ ರೈತರು ಗೆಲ್ಸಿದ್ದ, ಈ ನಾರ್ತ್ ಇಂಡಿಯನ್ಸ್ ಗೆಲ್ಸಿದ್ದ ಕೇಳ್ಬೇಕಾಗಿತ್ತು ನೀವು.
madam ಅವರು. ಇಲ್ಲ ಮೇಡಮ್, ಇವಾಗ ಬರ್ಲಿ, ಡಿ ಸಿನೂ ಕೇಳ್ತೀವಿ, ಅವರು ಬರ್ಲಿ. ಬಟ್ ಆದ್ರೆ ಇಲ್ಲಿ ಏನ್ ಗೊತ್ತಾ ಮೇಡಮ್ ಸಮಸ್ಯೆ, ದಗಾಕೋರು ದಗಾಕೋರು ಮೋಸ ಮಾಡೋರು ಎಲ್ಲದನ್ನು ಒಂದು ರೂಮ್ ಒಳಗಡೆ ಸೇರ್ಕೊಂಡು ಮಾಡ್ತಾ ಇದಾರೆ. ನಾವು ನಿಜವಾದ ರೈತರೇನಿದೀವಿ, ನಿಜವಾದ ರೈತರು ಬೀದಿಗೆ ಬಂದು ಬೀದಿ ಹೋರಾಟ ಮಾಡ್ತಾ ಇದೀವಿ
ಸರ್, ಅವ್ರ ಸಭೆ ಮಾಡಿದ್ರೆ ನಿಮ್ಮ ಜಮೀನನ್ನ, ನಿಮ್ ನಿಮ್ ಹೆಸರಲ್ಲಿರೋ ಜಮೀನನ್ನ ಬರ್ಸ್ಕೊಳಕ್ ಸಾಧ್ಯನಾ? ಅವ್ರು ಯಾರ್ ಸಭೆ ಮಾಡಿದವ್ರು ಅವ್ರದೇ ಅವ್ರ ಹೆಸರಲ್ಲಿರೋ ಆರ್ ಟಿ ಸಿನ ತೆಗ್ದಿಡಿ ಅಂತ ಹೇಳ್ಬೇಕಾಗಿತ್ತು ನಾವು ನೀವು.
ಮೇಡಮ್. ಅದ್ರ ಜೊತೆಗೆ ಅವರು ಕಾನೂನು ಮೇನ್ ಅಂತಂದ್ರೆ ಇವಾಗ ಮುಂದಕ್ಕೆ ಒಂದೊಂದು ಸ್ಟೆಪ್ ಗಳನ್ನ ಇಟ್ಕೊಂಡು ಹೋಗ್ತಾ ಇದಾರೆ ನೋಡಿ. ನಾವು ಒಂದ್ ಸಭೆನೂ ಮಾಡಿಲ್ಲ, ನೀವು ಹೆಂಗಪ್ಪ ಇದನ್ನ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಇಲ್ಲ ನಾವು ಇವತ್ತು ನಮ್ಗೆ ಸುಳ್ಳು ಹೇಳಿದ್ರು ಅವರು. ಏನಂದ್ರೆ ನೀವು ಒಳಗಡೆ ಬನ್ನಿ, ಒಳಗಡೆ ಇಪ್ಪತ್ ಜನ ನೀವು ಬನ್ನಿ, ಇಪ್ಪತ್ ಜನ ಬಂದ್ರೆ ಅದ್ರಲ್ಲೇ ಸಭೆ ಮಾಡ್ತಾ ಇರೋದು, ಭೂಮಿ ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ.
ಇಪ್ಪತ್ತು ಸರ್, ಇಪ್ಪತ್ನಾಲ್ಕು ಹಳ್ಳಿಗೆ ಇಪ್ಪತ್ ಜನ ಫೈನಲ್ ಡಿಸಿಷನ್ ಮೇಕರ್ಸ್.
ಅದಕ್ಕೆ ನಾವೇನ್ ಹೇಳ್ದು ಅಂತಂದ್ರೆ ಮೊದಲು ನೀವು ಸಭೆ ರದ್ದು ಮಾಡಿ
ಇಪ್ಪತ್ನಾಲ್ಕು ಹಳ್ಳಿ ಜನರ ವಿಚಾರನ ಇಪ್ಪತ್ತು ಜನರ ಸಭೆ ನಿರ್ಧರಿಸುತ್ತಾ? ಇದ್ ಕೇಳಿಲ್ವಾ ನೀವು?
ಮೇಡಮ್. ನಿಮ್ ನಿಮ್ ವಾಯ್ಸ್ ಬ್ರೇಕ್ ಆಯ್ತು ಮಧ್ಯ.
ಇಪ್ಪತ್ನಾಲ್ಕು ಹಳ್ಳಿಯ ಜನರ ವಿಚಾರವನ್ನ ನಿರ್ಧಾರ ಮಾಡುತ್ತಾ?
ಇಲ್ಲ ಮೇಡಮ್, ಯಾವುದೇ ಕಾರಣಕ್ಕೂ ಮಾಡಲ್ಲ, ಆಗೋದಿಲ್ಲ ಇದು.
ಅಂದ್ರೆ ಇವರೆಲ್ಲ ಕುತಂತ್ರ ಮಾಡ್ತಾ ಇದಾರೆ ಡಿ ಕೆ ಶಿವಕುಮಾರ್. ಈ
ಹೌದು ಮೇಡಮ್, ಅವರು ಏನೋ ನನ್ನ ಕನಸಿನ ಕೂಸು ಅಂತ ಇದ್ದಾರೆ. ನನ್ನ ಪ್ರಶ್ನೆ ಒಂದೇ ಸ್ವಾಮಿ, ರೈ
ಏನು ಡಿ ಕೆ ಶಿವಕುಮಾರ್ಗೆ ಅರವತ್ತು ಅರವತ್ತು ವಯಸ್ಸಾಯ್ತು, ಇನ್ನು ಇನ್ನು ಯಾವತ್ತೂ ಬುದ್ಧಿ ಬರಲ್ಲ ಅನ್ಸುತ್ತೆ ಇವ್ರಿಗೆ. ರೈತರನ್ನ ಭಿಕಾರಿ ಮಾಡಕ್ ಹೊರಟಿದ್ದಾರೆ.
ಹೌದು ಹೌದು ಮೇಡಮ್, ನೂರಾರು ವರ್ಷಗಳಿಂದ ರೈತತನ ಮಾಡ್ಕೊಂಡ್ ಬಂದಿದ್ದಾರೆ. ನಾವೇನು ಕೋಟ್ಯಾಂತರ ರೂಪಾಯಿ ದುಡ್ಡು ಸಂಪಾದನೆ ಮಾಡಿಲ್ಲ. ರೈತನಿಗೆ ಕೊನೆಗೆ ಉಳಿದಿರೋದು, ರೈತನಿಗೆ ಕೊನೆಗೆ ಉಳಿದಿರೋದು ಬರೇ ಭೂಮಿ ಮಾತ್ರ. ಅದು ಬಿಟ್ಟರೆ ರೈತನಿಗೆ ಬೇರೆ ಏನು ಉಳಿದಿಲ್ಲ ಮೇಡಮ್.
ಒಂದ್ ಕೆಲ್ಸ ಹೇಳಿ ಸರ್, ನಾವೆಲ್ಲರೂ ನೀವ್ ನೀವ್ ಹೇಳಿದಿರ ನಾವ್ ಸತ್ರುನು ಭೂಮಿ ಕೊಡಲ್ಲ ಅಂತ ಹೇಳಿದಿರ.
ಇವತ್ತು ಆ ಭೂಮಿನೂ ಕಿತ್ಕೊಳಕ್ ಹೋಗಿದ್ದಾರೆ ಇವರು.
ಹಾಗಾದ್ರೆ ನಿಮ್ ಭೂಮಿ, ನೀವು ಸತ್ತ ನಿಮ್ಮ ಹೆಣಗಳ ಮೇಲೆ ಇವರು ನಿವೇಶನ ಕಟ್ತಾರ?
ಹೌದು ಮೇಡಮ್, ಕಟ್ಲಿ ಮೇಡಮ್, ಅಷ್ಟೇ. ನಮ್ಮನ್ನೆಲ್ಲ ಸಾಯಿಸ್ಬಿಡ್ಲಿ. ಈ ಈ ಭೂಮಿ ಮೇಲೆ ರೈತರು ಯಾರು ಬದುಕಿರ್ಬಾರ್ದು, ಅನ್ನ ಹಾಕೋರು ಯಾರು ಬದುಕಿರ್ಬಾರ್ದು ಅಂತಾನೆ ಅವ್ರು ತೀರ್ಮಾನ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅದು ಹಾಗೆ ಹೋಗ್ಲಿ ಮೇಡಮ್. ಅನ್ನ ಹಾಕಿದವರು ಇವ್ರು ನಿರ್ನಾಮ ಮಾಡ್ಬೇಕು ಅಂತಾನೆ ಮಾಡ್ತಾ ಇದಾರೆ, ಅದು ಹಾಗೆ ಹೋಗ್ಲಿ, ಇನ್ನೇನು ಮಾಡೋದಕ್ಕಿಲ್ಲ. ಆದ್ರೆ ನಾವು ಪ್ರಾಣ ಬಿಟ್ಟರು ಪರವಾಗಿಲ್ಲ, ಭೂಮಿ ಕೊಡೋದಿಲ್ಲ ಅಂತ ನಮ್ಮ ಭಾಗದ ರೈತರು.
ಅಲ್ಲ, ನೀವು ಡಿ ಕೆ ಶಿವಕುಮಾರ್ ಒಬ್ರನ್ನ ಯಾಕೆ ಹೇಳ್ತೀರಾ? ಸಿ ಎಂ ಸಿದ್ದರಾಮಯ್ಯ ರೈತ ನಾಯಕ, ಅಹಿಂದ ನಾಯಕ. ಎಲ್ಲಿ ಅಹಿಂದ ನಾಯಕ?
ಮೇಡಮ್, ಅವ್ರನ್ನ ಭೇಟಿ ಮಾಡೋದಕ್ಕೂ ಹೋದ ವಾರ ಹೋಗಿದ್ದು ಮೇಡಮ್, ಯಾವುದೇ ಕಾರಣಕ್ಕೂ ಭೇಟಿ ಕೊಡೋ ಕಾರಣ ಕೊಡದೇನೆ ತಪ್ಪಿಸ್ಕೊಂಡಿದ್ದಾರೆ. ಈಗ ನೆಕ್ಸ್ಟ್ ಮತ್ತೆ ಒಂದು ಡೇಟ್ ಕೇಳ್ತಾ ಇದೀವಿ. ಇಲ್ಲಾಂದ್ರೆ ಅವ್ರು ಎಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ ಅಲ್ಲೆಲ್ಲ ರೈತರು ನಾವು ಏಕೆ ಹಾಕಿ ನುಗ್ಗುವಂತ ಕೆಲಸಗಳು ಮಾಡ್ತೀವಿ ಮೇಡಮ್ ನಾವು.
ಘೇರಾವ್ ಮಾಡಿದೀರಾ?
ಘೇರಾವ್ ಮಾಡ್ಬೇಕು ಅಂತ ಇವಾಗ ಈಗ ಇದನ್ನು ಮಾಡ್ತಾ ಇದೀವಿ.
ಅಲ್ಲ, ನೀವು ಸಿಎಂ ನ ಘೇರಾವ್ ಮಾಡೋಕೆ ಅವಕಾಶ ಇದೆ, ಡಿ ಸಿ ಎಂ ನ ಘೇರಾವ್ ಮಾಡಿ ಕೇಳೋಕೆ ಅವಕಾಶ ಇದೆ, ಅಥವಾ ಅಲ್ಲೇ ಬಾಲಕೃಷ್ಣ ಇರುವಂತ ಲಾಲಿ ಲಾಲಿಪಾಪ್ ಇಟ್ಕೊಂಡು ಕೂತ್ಕೊಂಡಿರುವಂತಹ ಎಂ ಎಲ್ ಎ ಅವ್ರನ್ನ ಕೇಳೋಕ್ ಅವಕಾಶ ಇದೆ.
ಹೌದು ಹೌದು ಮೇಡಮ್, ಇದನ್ನೆಲ್ಲ ಮಾಡ್ತೀವಿ ಮೇಡಮ್. ಮೊದಲು ಇವಾಗ ನಾವ್ ಇಲ್ಲಿ ಏನು ಬಂದಿದೀವಿ, ಇವಾಗ ಇದೊಂದು ಇವಾಗ ನುಗ್ಗುವಂತ ಕಾರ್ಯಕ್ರಮ ನಾವು ಮಾಡ್ತೀವಿ.
ಇವರು ಇವರು ಡಿ ಸಿ ಯಾವುದೇ ಪ್ರೊಸೀಜರ್ ಪಾಲಿಸ್ತಾ ಇಲ್ಲ ಅನ್ನೋ ಮಾಹಿತಿಯನ್ನ ನೀವು ನೀವು ಎಲ್ಲ ಎಲ್ಲ ರೈತ ಮುಖಂಡರುಗಳಿಗೆಲ್ಲ ತಿಳಿಸಿದೀರಾ? ಡಿ ಸಿ ಯಾವುದೇ ಪ್ರೊಸೀಜರ್ ಪಾಲಿಸ್ತಾ ಇಲ್ಲ, ನೀವು ರೈತರೆಲ್ಲ ಒಗ್ಗಟ್ಟಾಗಿಲ್ಲ ಅಂದ್ರೆ, ರೈತ ಸಂಘಟನೆಗಳು ಒಗ್ಗಟ್ಟಾಗಿಲ್ಲ ಅಂದ್ರೆ ಇಂತಹ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದು ಬಹಳ ಕಷ್ಟ.
ಹೌದು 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 ನಿಜ ನೀವು ಹೇಳ್ತಾ ಇರೋದು. ನಾವು ಅದೇ ತರನೇ ಇವಾಗ ಮೊದಲನೇ ಪ್ರಯತ್ನದಲ್ಲಿ ಈಗ ನಾವು ಡಿ ಸಿ ಕಚೇರಿ ನುಗ್ಗುವಂತ ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ, ಹೋಗ್ತಾ ಇದೀವಿ ಇವಾಗ ಡಿ ಸಿ ಕಚೇರಿ ಒಳಗಡೆ. ನಾನು ಅಲ್ಲಿ ಹೋಗಿ ಏನಿದೆ ನಿಮ್ಗೆ ಮಾಹಿತಿ ಕೊಡ್ತೀನಿ ಮೇಡಮ್ ನಾನು.
Thank you sir. ಇದುವರೆಗೂ Bhyrappa ಅವರು ನಮ್ಮ ಜೊತೆ ನೇರ ಪ್ರಸಾರದಲ್ಲಿ ಬಂದಿದ್ದಾರೆ.
Welcome madam.
ಭೈರಪ್ಪ ಅವರು ಹೇಳಿದ್ದು ಇಲ್ಲಿ ಟೌನ್ಶಿಪ್ ಮಾಡ್ತೀವಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಆ ಒಂದು ಇದನ್ನ ಭೂಮಿಯನ್ನ ವಶಪಡಿಸ್ಕೊಳ್ತಿದ್ದಾರೆ. ಇದೇ D K D K Shivakumar ಅವರು ಟೌನ್ಶಿಪ್ ಅಲ್ಲಿ ಆ, ಈ ಭೂಮಿಯನ್ನ ಯಾ ಕೊಡ್ಬೇಡಿ, ಯಾರೇ ಯಾರು ಸಹ ಭೂಮಿಯನ್ನ ಮಾರಾಟ ಮಾಡ್ಬೇಡಿ ಅಂತ ಹೇಳಿ ಹೇಳ್ತಾ ಇದ್ರು. ಫಸ್ಟ್ ಏನೋ ಅದು ರಾಮನಗರ ಜಿಲ್ಲೆ ಇತ್ತು, ನಂತರ ಅದನ್ನ ಬೆಂಗಳೂರು ದಕ್ಷಿಣ ಮಾಡ್ಲಾಯ್ತು. ಆಗ ಡಿ ಕೆ ಶಿವಕುಮಾರ್ ಅವರ ಬಾಯಲ್ಲಿ ಬಂದಂತ ಆಣಿಮುತ್ತುಗಳೇನಂದ್ರೆ, ಈ ಭೂಮಿಯನ್ನ ಯಾರಿಗೂ ಕೊಡ್ಬೇಡಿ, ಇದನ್ನ ನಾನು ನಿಮ್ಗೆ ವ್ಯಾಲ್ಯೂ ಅಡಿಷನ್ ಮಾಡ್ಸಿದೀನಿ ಅಂತ ಹೇಳಿದ ಡಿ ಕೆ ಶಿವಕುಮಾರ್ ಇವತ್ತು ತಾನೇ ತಾನೇ ಒಂದು ಬಕಾಸುರನ ಹಾಗೆ ಭೂಮಿಯನ್ನ ನುಂಗೋಕೆ ಶುರುವಾಗಿದ್ದಾರೆ. ಅದಕ್ಕೆ ಹೆಸರಿಗೆ ಮಾತ್ರ ಹೇಗೆ ಹೇಗೆ ಬಿಹಾರದಲ್ಲಿ ಹೆಸರಿಗೆ ಹೆಸರಿಗೆ ನಿತೀಶ್ ಕುಮಾರ್ ಇದ್ರಲ್ಲ, ಆ ರೀತಿ ಇವತ್ತು ಕರ್ನಾಟಕದಲ್ಲಿ ನಾಮಕೆ ವಾಸ್ತೆ ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ. ಎಲ್ಲ ದರ್ಪ ದರ್ಪ ದೌರ್ಜನ್ಯ ಎಲ್ಲ ನಡೆಸ್ತಾ ಇರೋದು D K Shivakumar. D K ಶಿವಕುಮಾರ್ಗೆ ಇಡೀ ರಾಜ್ಯದ ಜನರ ಭೂಮಿಯನ್ನ ಕಿತ್ಕೊಂಡು ಈ ಮೋಹನ್ ದಾಸ್ ಪೈ ಮತ್ತು ಈ ಏನು ಅವರು ಬಯೋಕಾನ್ ಮುಖ್ಯಸ್ಥೆ ಇದಾರಲ್ಲ ಅಂತವ್ರಿಗೆ ಒಂದು ಟೌನ್ಶಿಪ್ ಅನ್ನ ಮಾಡ್ಕೊಡ್ಬೇಕು, ಅವ್ರಿಗೆ ಭೂಮಿಯನ್ನ ಕೊಡ್ಬೇಕು. ಇಲ್ಲಿ ಇವ್ರು ಈಗಾಗ್ಲೇ ಏನಾದ್ರೂ ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳಿದ್ರು ಸಹ ಅಲ್ಲಿ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಬಿಡದಿ ಹತ್ರ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಆದ್ರಿಂದ ಈಗಾಗ್ಲೇ ಭೂಮಿ ಎಷ್ಟು ಕಿತ್ಕೋಬಹುದಿತ್ತು ಬೆಂಗಳೂರು ದಕ್ಷಿಣದಲ್ಲಿ ಅಥವಾ ರಾಮನಗರ ಜಿಲ್ಲೆ ಹಿಂದೆ ಏನಾಗಿತ್ತಲ್ಲ ಅಲ್ಲಿ ಕಿತ್ಕೊಂಡ್ ಬಿಟ್ಟಿದ್ದಾರೆ. ಆದ್ರೆ ಇದಕ್ಕೆ ಪ್ಲಾನ್ ಹಾಕಿದವರು ಮೊದ್ಲಿಗೆ ಆ ಶ್ರೀಮಾನ್ ರೈತ ಮಣ್ಣಿನ ಮಗನ ಮಗ ಆ ಡಿ ಕೆ ಏನು ಎಚ್ ಡಿ ಕುಮಾರಸ್ವಾಮಿ. ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಇವಾಗ ನಾನೇನು ಮಾಡ್ಲಿಲ್ಲ, ನಾನು ಪಾಪದ ಪುಟ್ಟ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಈಗ ನೆಕ್ಸ್ಟ್ ಟೈಮ್ ಅವ್ರ ಎಲೆಕ್ಷನ್ ಅಲ್ಲಿ ಗೆಲ್ಲಲ್ಲ ಅಂತ ಚೆನ್ನಾಗಿ ಅವ್ರಿಗೆ ಕನ್ಫರ್ಮ್ ಆಗ್ಬಿಟ್ಟಿದೆ. ನಾನು ಸಿ ಎಂ ಆಗಲ್ಲ, ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಗೆಲ್ಲಲ್ಲ, ಆದ್ರೆ ಎಲ್ಲಾ ಆಸ್ತಿ ನನ್ನ ಹತ್ರ ಇರ್ಬೇಕು, ಎಲ್ಲಾ ಅಧಿಕಾರ ನನ್ಗೆ, ನನ್ನ ಮೂರ್ ಜನ ಮಕ್ಳಿಗೆ ಆಗ್ಬೇಕು ಅನ್ನೋ ಒಂದು ದುರಾಸೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಂದ್ಬಿಟ್ಟಿದೆ. ಈಗ ಅವ್ರ ಮಗಳು ಈಗಾಗ್ಲೇ ಇಡೀ ರಾಜ್ಯದ ಏನು ಎಜುಕೇಶನ್ ಹಬ್ ನ ಮಾಲಿಕೆ ಮತ್ತು ಐಕಾನ್ ಆಗ್ಬಿಟ್ಟಿದ್ದಾರೆ. ಇವರು ನಡ್ಸೋದು ಸರ್ಕಾರ, ಆದ್ರೆ ಇವರು ನಡ್ಸೋ ಶಾಲೆಗಳು ಪ್ರೈವೇಟ್ ಶಾಲೆಗಳು. ಇವ್ರಿಗೆ ನಾಚಿಕೆ ಆಗ್ಬೇಕು. ಬಡವರ ಸಮಾಧಿ ಮೇಲೆ ತಮ್ಮ ಸಾಮ್ರಾಜ್ಯವನ್ನ ಕಟ್ಕೊಳ್ಳೋಕೆ ಹೊರಟಿದ್ದಾರೆ. ಆದ್ರೆ ಖಂಡಿತ ಇದು ಸಾಧ್ಯ ಆಗಲ್ಲ. ನಮ್ಮಂತ ಜರ್ನಲಿಸ್ಟ್ಗಳು ಬದುಕಿರುವಾಗ, ಇಂಥ ರೈತ ಹೋರಾಟಗಾರರು ಇರುವಾಗ ಇವರು ನಮ್ಮ ಸಮಾಧಿಯ ಮೇಲೆ ಇವರ ಕನಸಿನ ಸೌಧವನ್ನ ಕಟ್ಟಬೇಕಾಗುತ್ತೆ. SION kannada ಯಾವತ್ತೂ ಸಹ ಇದುವರೆಗೂ ಕರ್ನಾಟಕದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಜಾಪ್ರಭುತ್ವವನ್ನ ಉಳಿಸೋಕೆ ನಿರಂತರ ಕೆಲಸ ಮಾಡ್ತಾ ಬಂದಿದೀವಿ. ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀವಿ. ಆದ್ರೆ ನಮ್ಮ ರೈತರು, ನಮ್ಮ ಜನ ಅರ್ಥ ಮಾಡ್ಕೋಬೇಕು. ನೀವು ಸಿನಿಮಾ ನಟರು ಬಂದ್ರೆ, ಸಿನಿಮಾ ನಟಿಯರು ಬಂದ್ರೆ ಹೋಗಿ ಗುಂಪು ಸೇರ್ತೀರಾ, ನಮ್ಮ ಚಾನೆಲ್ಗೆ ಒಂದು ಕೋಟಿ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮನ್ನ ಬೇಡ್ತಾ ಇದೀವಿ, ಕಾಡ್ತಾ ಇದೀವಿ. ಆದ್ರೂ ನೀವು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. ನೀವು ನಿಮ್ಮ ಇವತ್ತು ರೈತರಿಗೆ, ಇವತ್ತು ಏನೋ ಬೆಂಗಳೂರು ದಕ್ಷಿಣ ಆ ರೈತರಿಗೆ ಭೈರಪ್ಪ ಅವ್ರಿಗೆ ತೊಂದರೆ ಆಗಿದೆ, ಆದ್ರೆ ನಾಳೆ ನಿಂಗಪ್ಪಂಗಾಗ್ಬೋದು, ಮತ್ತೊಬ್ರಿಗಾಗ್ಬೋದು. ಆದ್ರೆ ಇದನ್ನೆಲ್ಲ ಇವರನ್ನೆಲ್ಲ ಕೊಂಡ್ಕೊಂಡಿರುವಂತಹ ದೊಡ್ಡ ವ್ಯಾಪಾರಿ ಈ ಮೋದಿ ಅಮಿತ್ ಶಾ. ಈ ಮೋದಿ ಅಮಿತ್ ಶಾ ಅವರ ಇಬ್ಬರ ಕೈಗೊಂಬೆ ಇಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ. ಈ ಸಿದ್ದರಾಮಯ್ಯ ಕೆಲವು ಕೆಲವು ಸಾಹಿತಿಗಳ ಆ ಸಾಹಿತಿಗಳ ಸಾಂಗತ್ಯವನ್ನ ಮಾಡ್ಕೊಂಡು ನಾನು ಒಳ್ಳೆಯವನಾಗಿದ್ದೀನಿ, ಭಾಷಾ ನೀತಿಯನ್ನ ತರ್ತೀನಿ, ಕನ್ನಡವನ್ನ ಮೊದಲನ ಭಾಷೆಯಾಗಿ ಎರಡನೇ ಭಾಷೆಯಾಗಿ ಇಂಗ್ಲಿಷ್ ಮಾಡ್ಬಿಟ್ಟು ತಿರ್ಗಾ ಕನ್ನಡದ ಪಕ್ಕ ಹಿಂದಿಯನ್ನ ಸ್ಥಾಪಿಸ್ತೀನಿ ಅಂತ ಹೇಳುವಂತ ಈ ಈ ಸಿದ್ದರಾಮಯ್ಯನ್ಗೆ ಆ ದೇವನೂರು ಮಹಾದೇವ ಅಂತವ್ರು ಅಂತವ್ರು ದಲಿತ ನಾಯಕನಿಗೆ ಸಪೋರ್ಟಿಂಗ್ ಇಲ್ಲ ದೇವನೂರ ಮಹಾದೇವ ಅಂತವ್ರು, ದೇವನೂರ್ ಮಹಾದೇವ ಅಂತವ್ರು ಈ ಡಿ ಕೆ ಸಿದ್ದರಾಮಯ್ಯನವ್ರಿಗೆ ಸಪೋರ್ಟಿಂಗ್ ನಿಲ್ತಾರೆ. ಅಂದ್ರೆ ಇವತ್ತು ಕೆಲವು ರಾಜ ಕೆಲವು ಸಾಹಿತಿಗಳು ಇವ್ರಿಗೆ ಸರ್ಕಾರದ ಸುತ್ತ ಸುತ್ತ ಒಂದು ಪ್ರದಕ್ಷಿಣೆ ಮಾಡ್ತಾ ಅವರಿಂದ ಆಗುವ ಅನುಕೂಲಗಳನ್ನ ಮಾತ್ರ ನೋಡ್ತಾರೆ. ಆದ್ರೆ ಇದರಿಂದ ರಾಜ್ಯಕ್ಕಾಗುವಂತಹ ಅನಾನುಕೂಲಗಳು, ಈ ರೈತರಿಗಾಗುವಂತಹ ನೋವು, ಸಂಕಟ ಇವು ಯಾವೂ ಸಹ ಪರಿಗಣಿಸ್ತಾ ಇಲ್ಲ. ಆದ್ರೆ ಒಂದು ಕಾಲದಲ್ಲಿ ಕುವೆಂಪು ಅಂತವ್ರು ಇರ್ಬೋದು, ತೇಜಸ್ವಿ ಅಂತವ್ರು ಇರ್ಬೋದು, ಅವರು ರೈತ ಸಮಸ್ಯೆಗಳಿಗೆ ಅವರೇ ದನಿ ಆಗ್ತಾ ಇದ್ರು. ಇವತ್ತು ನಿನ್ನೆ ನಾನು ದೇವನೂರ್ ಮಹಾದೇವ್ ಅವ್ರನ್ನ ಈ ರೀತಿ ಕನ್ನಡ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಜೊತೆ ಬೇರೆ ಇನ್ನೊಂದ್ ಬರುತ್ತಲ್ಲ, ಏ ಕಲೀಲಿ ಬಿಡ್ರಿ, ಎಲ್ಲ ಕಲೀಲಿ ಅಂತ ಹೇಳಿದ್ರೆ, ಹಂಗಾದ್ರೆ ಮಹಾ ಹಾಗಾದ್ರೆ ಮೋದಿ ಹೋಗುವಂತ ಗುಜರಾತ್ ನಲ್ಲಿ ಮೋದಿ ಕಾರ್ಯಕ್ರಮಗಳಲ್ಲಿ ಫಸ್ಟ್ ಬರೀ ಗುಜರಾತಿ ಗುಜರಾತಿ ಭಾಷೆಯಲ್ಲೇ ಯಾಕೆ ಬ್ಯಾನರ್ ಬರೀತಾರೆ, ಬೇರೆ ಭಾಷೆಯಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಇನ್ನೊಂದು ಅನ್ಯ ಭಾಷೆಗಳಲ್ಲಿ ಯಾಕೆ ಬರೆಯಲ್ಲ ಅನ್ನೋದಕ್ಕೆ ಇವ್ರು ಯಾರು ಉತ್ತರ ಹೇಳಲ್ಲ. ಇವ್ರು ಈಗ ರೈತರು ನನಗೆ ಹೇಳಿದ್ರು, ಇಪ್ಪತ್ತು ಜನರ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಅದು ಆ ಏಳು ಆರು ಕೋಟಿ ಕನ್ನಡಿಗರ ಕನ್ನಡಿಗರ ಒಂದು ತೀರ್ಪು ಅನ್ನೋ ತರ ಹೇಳ್ತಾರಲ್ಲ, ಅದೇ ರೀತಿನೇ ಸಿದ್ದರಾಮಯ್ಯ ಸುತ್ತ ಇಪ್ಪತ್ತು ಜನ ಇಪ್ಪತ್ತು ಜನ ಸಾಹಿತಿಗಳು ಕೂತ್ಕೊಂಡು ಒಂದು ಅಜೆಂಡಾ ಮಾಡಿ ಇದು ಕರ್ನಾಟಕ ಜನ ಒಪ್ಪಿದ ಅಜೆಂಡಾ ಅಂತ ಹೇಳಿ ಹೇಳುವಂತಹ ದುರಂತ ನಡೀತಾ ಇದೆ. ಇದನ್ನ ನಾವು ಎಕ್ಸ್ಪೋಸ್ ಮಾಡ್ತಾನೆ ಇರ್ತೀವಿ. ಅದಕ್ಕೆ ನೀವು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸ್ಬೇಕು. ಯಾಕೆ ನೀವು ಪ್ರತಿಕ್ರಿಯಿಸಕ್ ಆಗ್ತಾ ಇಲ್ಲ ಅಂದ್ರೆ ನೀವು ಮುಳುಗೋಗ್ಬಿಟ್ಟಿದ್ದೀರಾ ಜನರೇ. ನೀವು ಎಲ್ಲಿ ಮುಳುಗಿದ್ದೀರಾ? ಸಿನಿಮಾ ನಟರನ್ನ ನೋಡ್ತಿರ್ತೀರಾ, ಅವ್ರ ತರ ಡ್ಯಾನ್ಸ್ ಆಡ್ತೀರಾ, ಅವ್ರು ಏನೋ ರಿಯಾಲಿಟಿ ಶೋನಲ್ಲಿ ಆ ಯಾರೋ ಅನುಶ್ರೀ ಬರ್ತಾರೆ, ಅವ್ರು ಬರ್ತಾರೆ, ಅವರೆಲ್ಲ ಕುಣಿಯೋದು ಯಾವ ಯಾವ್ದಕ್ಕೋಸ್ಕರ? ಹಣಕ್ಕಾಗಿ. ನೀವು ಕುಣಿಬೇಕಾಗಿರೋದು ಯಾವ್ದು? ಭೂಮಿ ಮೇಲೆ ಭೂಮಿ ಉಳಿಸ್ಕೊಳಕ್ಕಾಗಿ. ಆದ್ರಿಂದ ಅವರು ಕುಣಿದೆ, ಅವ್ರು ಕುಣಿದ್ರೆ ಯಾ ಕುಣಿದ್ರೆ ಅವ್ರ ಮನೆಯವ್ರು ನೋಡ್ಕೊಳ್ತಾರೆ, ಅವ್ರು ಕುಣಿದ್ರೆ ನಮ್ಗೇನು ಆಹಾರ ಬರಲ್ಲ. ಆದ್ರೆ ರೈತರ ಜೀವನ ಹಾಳಾಗೋಗ್ತಾ ಇದೆ. ಈ ರಾಜಕಾರಣಿಗಳು ಸಹ ಇವತ್ತು ಕುಣಿಯೋರ್ನ ನೋಡಕ್ ಹೋಗ್ತಾ ಇದಾರೆ. ಉಮಾಶ್ರೀ ಏಕನ ಏಕಪಾತ್ರ ಅಭಿನಯ, ಡಿ ಮುಖ್ಯಮಂತ್ರಿಗಳೇ ಹೋಗ್ಬಿಡ್ತಾರೆ ನೋಡಕ್ಕೆ. ಸಿನಿಮಾ ನಟರು ಕರೆದಿದ ತಕ್ಷಣ ಮೊದಲನೇ ಶೋನಲ್ಲೇ ನೋಡಕ್ ಹೋಗ್ ಕೂತ್ಕೊಳ್ತಾರೆ. ಆದ್ರೆ ಈಗ ಭೈರಪ್ಪ ಅವ್ರು ಹೇಳಿದ್ರು ತಮ್ಮನ್ನ ಸಿ ಎಂ ಅವ್ರನ್ನ ಭೇಟಿ ಆಗೋಕೆ ಒಂದೇ ಒಂದು ಅವಕಾಶ ಕೊಡ್ತಿಲ್ಲ ಅಂತ ಹೇಳ್ತಾ ಇದಾರೆ. ಅಂದ್ರೆ ಇವತ್ತು ಕಾಲ ಬಂದಿದೆ. ಏನ್ ಕಾಲ ಬಂದಿದೆ? ಇವತ್ತು ನಮ್ಗೆ ಬಂದಿರುವಂತ ಕಾಲ ಯಾವ್ದು ಅಂದ್ರೆ ಈ ಕರಿ ಕರಿ ನಾಯಕ್ ಕರಿ ಬ್ರಿಟಿಷರ್ನ ಓಡಿಸುವಂತ ಕಾಲ ಬಂದಿದೆ ಅಂತ ಅವತ್ತೇ ನಮ್ಗೆ ಭಗತ್ ಸಿಂಗ್ ಹೇಳಿದ್ರು. ಈ ಕರಿ ಬ್ರಿಟಿಷರ್ನ ನೀವು ಮಣಿಸ್ಲಿಲ್ಲ ಅಂತ ಹೇಳಿದ್ರೆ ನಾವೆಲ್ಲ ನಾಳೆ ಈ ನಾಡಿನ ಗುಲಾಮರಾಗಿ ಮಾರ್ಪಡ್ತೇವೆ. ಆದ್ರಿಂದ ಯೋಚನೆ ಮಾಡಿ, ಈ ಕರ್ನಾಟಕ ಉಳಿಬೇಕಾಗಿರೋದು ಬರೀ SION kannada ಸಿಬ್ಬಂದಿಗಲ್ಲ, ಅಥವಾ ಭೈರಪ್ಪ ಅವರ ಕಂಚುಗಾರನ ಹಳ್ಳಿ, ಅಥವಾ ಆ ಏನು ಬೈರಮಂಗಲಕ್ಕಲ್ಲ. ಇಡೀ ಕರ್ನಾಟಕದ ಜನರು ಒಗ್ಗೂಡಿದಾಗ ಒಬ್ಬ ಡಿ ಕೆ ಶಿವಕುಮಾರ್, ಒಬ್ರು ಸಿದ್ದರಾಮಯ್ಯ ಅವ್ರನ್ನ ಸೋಲ್ಸೋಕೆ ಸಾಧ್ಯ. ಇವರಿಬ್ಬರನ್ನ reject Siddaramaiah, reject D K Shivakumar. ಯಾವ್ದೇ ರಾಜಕಾರಣಿ ಹೀಗಾದ್ರೆ ಆ ಅವ್ರನ್ನ ಆಚೆ ಕಳಿಸಿ ಹೊಸ ಹೊಸ ಅಲೆಯ ಹೊಸ ವಿಚಾರಗಳುಳ್ಳ ರೈತರ ಪರ, ಸಾಮಾಜಿಕ ಕಳಕಳಿಯುಳ್ಳ, ಸುಳ್ಳು ಸಾಮಾಜಿಕ ಕಳಕಳಿ ಡಿ ಸಿದ್ದ ಸಿದ್ದರಾಮಯ್ಯ ಅವರು ಹೇಳುವಂತ ಸುಳ್ಳು ಕಳಕಳಿ ಬೇಡ ನಮಗೆ, ನಿಜವಾದ ಕಳಕಳಿಯುಳ್ಳ ಭಗತ್ ಸಿಂಗ್ ಅಂತವ್ರನ್ನ ಗೆಲ್ಲಿಸಿ ಅಂತಹ ಸಮಾಜವನ್ನ ಕಟ್ಟೋಣ ಬನ್ನಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್.